ಯಾವ ತಂಡಕ್ಕೆ ಜಯ ಸಿಗುತ್ತೆ ಗೊತ್ತಾ? ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ಹೊಸಬರು ನೋಡ್ತಾ ಇದ್ದರೆ ಈ ಕೂಡ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಪ್ರತಿಯೊಂದು ವಿಡಿಯೋಗೂ ಸಪೋರ್ಟ್ ಮಾಡ್ತಾ ಬನ್ನಿ. ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಇವತ್ತು ಬೆಂಗಳೂರು Bulls versus Bengal Warriors match ಇದೆ. ಇವತ್ತು ಎಂಟುವರೆಗೆ ಸ್ಟಾರ್ಟ್ ಆಗ್ತಾ ಇದೆ. ಟೋಟಲ್ ಇವತ್ತು ಮೂರು ಮ್ಯಾಚ್ ಇದೆ. ನಮ್ಮ ಬೆಂಗಳೂರು ಬುಲ್ಸ್ ಎರಡನೇ ಮ್ಯಾಚ್ ಆಗಿರುತ್ತೆ. ಬೆಂಗಳೂರು ಬುಲ್ಸ್ ಇವತ್ತು ಗೆಲ್ಲೇಬೇಕಾಗ್ತದೆ. ಕೇವಲ ಎರಡು ಪಂದ್ಯಗಳು ಮಾತ್ರ ಇದೆ. ಟೋಟಲ್ ಹದಿನೆಂಟು ಮ್ಯಾಚನ್ನು ಆಡಿಸ್ತಾರೆ. ಅದರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಈಗ ಆಲ್ರೆಡಿ ಹದಿನಾರು ಮ್ಯಾಚನ್ನು ಆಡಿದ್ದೀನಿ. ಕೇವಲ ಉಳಿದಿರೋದು ಎರಡೇ ಮ್ಯಾಚು. ಎರಡು ಮ್ಯಾಚನ್ನು ಕೂಡ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಗೆಲ್ಲೇಬೇಕಾಗ್ತದೆ. ಗೆದ್ದರೆ ನಮ್ಮ ಪಾಯಿಂಟ್ಸ್ ಬಂದು ಇಪ್ಪತ್ತೆರಡು ಆಗ್ತದೆ. ಈಗ ಪಾಯಿಂಟ್ಸ್ ಬಂದು ನಮ್ಮ ಬೆಂಗಳೂರು ಬುಲ್ಸ್ದು ಹದಿನೆಂಟು ಪಾಯಿಂಟ್ ಆಗಿದೆ. ಈಗ ಪ್ಲೇ ಆಫ್ ಅಂತ ಕ್ವಾಲಿಫೈ ಆಗಿದೆ. ಈ ಎರಡು ಮ್ಯಾಚನ್ನು ಗೆದ್ದರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಮೂರು ಮತ್ತು ನಾಲ್ಕನೇ ಸ್ಥಾನದಲ್ಲಿ ಉಳ್ಕೊಂಡ್ರೆ ನಮಗೆ ಬಹಳಷ್ಟು ಅವಕಾಶಗಳು ಸಿಗ್ತದೆ. ಈ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಗೆಲ್ಲೇಬೇಕಾಗ್ತದೆ. ಯಾವ ತಂಡಕ್ಕೆ ಜಯ ಸಿಗುತ್ತಪ್ಪ ಅಂದರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಗೆದ್ದೇ ಗೆಲ್ಲುತ್ತೆ. ನಮ್ಮ ಬೆಂಗಳೂರು ಸ್ಟಾರ್ಟಿಂಗ್ ಸೆವೆನ್ ಸಖತ್ತಾಗಿದೆ. ಒಳ್ಳೆ ಡಿಫೆಂಡಿಂಗ್ ಕೂಡ ಇದೆ ಮತ್ತು ಒಳ್ಳೆ ರೈಡಿಂಗ್ ಕೂಡ ಇದೆ. ರೈಡಿಂಗ್ನಲ್ಲಿ ಅಲಿರಿಜ್ ಅವರಿದ್ದಾರೆ, ಆಶೀಶ್ ಅವರಿದ್ದಾರೆ, ಗಣೇಶ್ ಅವರಿದ್ದಾರೆ. ಗಣೇಶ್ ಅವರು ಡುವಾಡಲ್ಲಿ ಸಖತ್ತಾಗಿ ಆಡ್ತಾರೆ. ಡಿಫೆಂಡಲ್ಲಿ ಕೂಡ ದೀಪಕ್ ಅವರಿದ್ದಾರೆ ಆ್ಯಂಡ್ ಯೋಗೇಶ್ ಅವರಿದ್ದಾರೆ, ಕ್ಯಾಪ್ಟನ್ನು ಸತ್ಯಪ್ಪ ಅವರಿದ್ದಾರೆ. ಎಲ್ಲರೂ ಕೂಡ ಸೂಪರಾಗಿ ಆಡ್ತಾರೆ. ನಮ್ಮ ಬೆಂಗಳೂರು ಬುಲ್ಸ್ ತಂಡ ಗೆದ್ದೇ ಗೆಲ್ಲುತ್ತೆ ಇವತ್ತು. Thank you.